ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ, ನಾನು ಚಿಕ್ಕವಂಕಲಕುಂಟ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಹನುಮಪ್ಪಜ್ಜನ ಒಂದಷ್ಟು ಪವಾಡಗಳು ಹಿಂದಕ್ಕ ನಡೆದವು. ಆ ಪವಾಡಗಳ ಕುರಿತು ಮಾಹಿತಿಯನ್ನ ಕಲೆ ಹಾಕಲು ನಾನು ಈ ಊರಿನ ಗ್ರಾಮಸ್ಥರಾಗಿರ್ತಕ್ಕಂತಹ ಲಂಕೆಪಜ್ಜರನ್ನ ಭೇಟಿ ಆಗ್ಲಿಕ್ಕೆ ಬಂದಿದ್ದೀನಿ. ನಮಸ್ಕಾರ ರೀ ಲಂಕೆಪಜ್ಜರ.
ಸರಿ.
ನಮಸ್ಕಾರ. ಓಕೆ, ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಹೆಚ್ಚಿನ ಮಾಹಿತಿಯನ್ನ ಅವರನ್ನ ಕೇಳಿ ಪಡೆದುಕೊಳ್ಳೋಣ. ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಮತ್ತೊಂದು ಸಾರಿ ತಮಗೆಲ್ಲರಿಗೂ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹ್ಞೂ ಹ್ಞೂ ಆರಾಮದೀವಿ ಸರ್.
ಆರಾಮದಿರಿ? ಹಾ, ಸ್ವಲ್ಪ ತಮ್ಮ ಪರಿಚಯ ಮಾಡಿಕೊಡ್ರಿ.
ನಾವು ಇದೇ ಊರ್ರಿ, ಲೆಂಕಿನಗೌಡ ಅಂತ ನಮ್ಮ ಹೆಸರು.
ಹಾ.
ನಮ್ಮ ನಾವು ನಮ್ಮ ತಂದೆ ಹೆಸರು ಸಣ್ಣನಗೌಡ ಅಂತ.
ಹಾ.
ಅವರು ಅವರು ಓದಿದ್ರು, ಅವ್ರು ಭಾಳ ಇದಿದ್ರು ಅವರು.
ಹ್ಮ್.
ನಾನು ಹತ್ತೊಂಬತ್ತು ಎಪ್ಪತ್ತರ ಇಸ್ನ್ಯಾಗ ಎಸ್ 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 ಮೆಟ್ರಿಕ್ ಆತ್ರಿ ನಂದು.
ಹ್ಮ್.
ಅವಾಗ ಬಂದೀವ್ರಿ ಇಲ್ಲಿ ಊರಾಗ.
ಹ್ಮ್.
ಬಂದು ಊರಾಗ ಏನಷ್ಟು ಇದ್ದಿದ್ದಿಲ್ಲ ಅವಾಗ ಎಲ್ಲ ನಮ್ಮ ಏನಿದ್ದಿಲ್ಲ ಅವಾಗ.
ಈ ಊರು ಏನಿದ್ದಿಲ್ಲ? ಯಾವ ಊರು?
ಚಿಕ್ಕಮಲ್ಕುಂಟ ಏನಿದ್ದಿಲ್ರಿ ಅವಾಗ.
ಹಾ, ಏನಿದ್ದಿಲ್ರಿ ಇಲ್ಲಿ ಊರ? ಹ್ಮ್.
ಅವ ಮೊದಲಿನ ಪವಾಡ ಇದ್ದು ಅದು ಆ ತಿತ್ಲಿದ್ದ ಮತ್ತೆ ಈಚೆಗೆ ಆಗ ಭಾಳ ಇದಾದ್ರಿ ಅವಾಗ.
ಹ್ಮ್.
ಹ್ಞೂ ಇಲ್ಲಿ ಆರ್ ಐ ಸಾಬ್ರು ಅಂತ ಬಂದ್ರಿ, ನೀರ್ಲೂಟಿ ದಿನೇರಿ ಅವರು.
ಹ್ಮ್.
ಅವ್ರ ಹೆಸರು ಏನೋ ಐತ್ರಿ, ಬ್ರಾಹ್ಮಣ್ರವ್ರು.
ಹ್ಮ್. ಹ್ಮ್.
ಅವ್ರು ಬಂದಿಂದ ನಮ್ಮ ಮನೋಪ್ಪಂದ ಎಲ್ಲ ಅವಾಗ ಸುಮ್ಮನೆ ಎಷ್ಟು ರೀ ಹತ್ತು ಪೈಸೆ ಒಂದು ಕಾಯಿ ಹೊಡ್ಯಕ ಟಿಕೆಟ್.
ಹತ್ತು ಪೈಸೆ.
ಹೌದು ಹೌದು.
ಹ್ಮ್. ಗುಡಿ ಹೆಂಗಿತ್ತು ಮೊದಲ್ರಿ ಇದು?
ಏ ಮೊದ್ಲು ಎಲ್ಲಿತ್ರಿ ಇದಾಗ ಡಬ್ಬಂಡಿ ಹಾಕಿದ್ರಿ ಹಿಂಗ.
ಹ್ಮ್.
ಡಬ್ಬಂಡಿ ಅವು ಬಂಡಿ ಇರ್ತಾವಲ್ಲ, ಅವನ ನಿಂದ್ರಿಸಿದ್ರು, ಅವನ ಬಂಡಿ ಹಾಕಿದ್ರು ಅವರು.
ಹ್ಮ್. ಹ್ಮ್.
ಒಳಗೆ ಹೋಗ್ಬೇಕಾದ್ರೆ ಹಿಂಗೆ ತಟ್ತಿತ್ತದು.
ಹ್ಮ್.
ಹ್ಮ್ ಒಳಗೊಂದು ಗರ್ಭಗುಡಿ ಇತ್ತು ಅದ ಏನಪ್ಪ ಆ ಏನಿದ್ದಿಲ್ಲ ಅವಾಗ.
ಏನಿದ್ದಿಲ್ಲ, ಏನಿದ್ದಿಲ್ಲ.
ಹ್ಮ್ ಅವಾಗ ಇರ್ತಾ ಇರ್ತಾ ಮಾಡಿದ ಎಲ್ಲ ಭಕ್ತರು ಕೊಟ್ರಿ ಹನುಮಪ್ಪನ ಪವಾಡದಿಂದ.
ಹ್ಮ್. ಮತ್ತೆ ಇಷ್ಟು ದೊಡ್ಡದು ಹೆಂಗ್ ಬೆಳಿತೀರಿ ಇದೆಲ್ಲ?
ಹನುಮಪ್ಪನ ಎಲ್ಲ ಅವು ತಾವು ಬೇಡ್ಕೊಂಡಿರ್ತಾರೆ ಏನಾರ, ಅವು ಪವಾಡ ಆಗ್ಯಾವ್ರಿ ಅವು.
ಪವಾಡ ಆಗ್ಯಾವ್ರಿ.
ಹ್ಮ್
ಮತ್ತ ಇದರ ಹಿಂದಿನ ಇತಿಹಾಸ ಹೇಳ್ರಿ ಇದ್ರದ್ದು, ಆಮೇಲೆ ಪವಾಡ ಹೇಳಕಂತ್ರಿ.
ಹ್ಮ್ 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 ಇತಿಹಾಸ ಅಂದ್ರೆ ಹಿಂದಕ್ಕ ಲೆಂಕೆ ಪೂಜಾರಿ ಅಂತಿದ್ದನ್ರಿ.
ಹಾ.
ಅವರು ಪೂಜಾರಿ ಮಂತಂದಾರ ಅಂದ್ರ ಅವರು ಅವರು ಆತ್ಮ ಪೂಜೆ ಮಾಡ್ತಿದ್ದ, ಆತ್ಮ ಎಲ್ಲ ಹೇಳ್ತಿದ್ದ ಆತ.
ಹ್ಮ್. ಹ್ಮ್.
ಒಮ್ಮೆ ಇಲ್ಲಿ ನಮ್ಮ ಮನೋಪ್ಪಗ ಈ ಪೂಜಾರಿಯಪ್ಪಗ ಆ ಇದ್ರದ್ದು ಕಲ್ಬಾಯಿ ಅವ್ರಿಗೆ ಜಗಳ ಬಂದ್ಬಿಡ್ತ್ರಿ.
ಹ್ಮ್. ಹ್ಮ್.
ಜಗಳ ಬಂದಾಗ ಅವರು ಒಂದು ನೀರು ತಗೊಂಡು ತಮ್ಮ ಇಲ್ಲಿ ನಮ್ಮ ಸೀಮೆಗೆ ಹೋಯ್ತಿದ್ರ.
ಹ್ಮ್.
ಇವ್ರಿಗನ ಆಟೋ ಇದ್ದಿತ್ತು ನಮ್ಮ ಸ ಏನಾರಪ್ಪ ಇತ್ತು ನಮ್ಮ ಸ ಈ ಪೂಜಾರಿಯರು ಕೊಡಗಲ್ಲ ನಂದು ಅದು ಅಂದಾಗ ಆತ ಎದ್ದು ಮತ್ತೆ ಅವಾಗ ಅವಾಗ ಒಂದು ಇವ್ರು ಅವ್ರು ಯಾರು ಹರಬ್ರು ಗಿರ್ಬ್ರು ಅಂತಾರ ದಂಡ ತಂದ್ಬಿಟ್ಟಾತ.
ಹ್ಮ್. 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 ಹ್ಮ್.
ತಂದು ನಿನ್ನ ಇದು ಮಾಡಿಬಿಡ್ತೀನಿ, ಗುಡಿನ ಚ ಹೊಡೆದು ಬಿಡ್ತೀನಿ ಅಂತಂದು ಬಾಂಬ್ ಹಾಕಿಬಿಟ್ರ ಅವ್ರು ಅವಾಗ. ಅವಾಗ ನರಸಿಂಹರಾವ್ ದೇಸಾಯಿ ಅಂತ.
ಯಾರು ಹಾಕ್ಯಾರ ಬಾಂಬ್? ಗುಡಿ ಮ್ಯಾಗ ಬಾಂಬ್ ಹಾಕ್ಯಾರ?
ಓ ಹಾಕಿದ್ರು.
ಯಾಕ?
ಮತ್ತೆ ಅದನ್ನು ನಾಶ ಮಾಡ್ಬೇಕನ್ನತ್ತ ಇದು ನಮ್ಮ ನಮ್ಮ ಮಾತು ಕೇಳಿಲ್ಲಲ್ಲ ಅಂತ ಹನುಮಪ್ಪ ಅದ್ರಾಗ ಅವನ್ನ ಕೊಲೆ ಮಾಡಿಬಿಡ್ತು ಪೂಜಾರಿಯಪ್ಪನ ಅಂತಂದು.
ಇದನ್ನ ಈ ಹ್ಮ್
ಅವಾಗ ಹನುಮಪ್ಪ ಕಾಪಾಡಿದಾತ. ಒಂದು ದೊಡ್ಡ ಬೇನಿ ಮಾರಿಗೆ ಬೇನಿ ಇದ್ರ ಇದ್ರ ಗಿಡ ಇತ್ತದು, ಹುಣ್ಸಿ ಗಿಡ, ಅದಕ್ಕೆ ಬಡ್ದಿತ್ತದು, ಗುಡಿಗೆ ಬಿಡಲಿಲ್ಲ, ಅದಕ್ಕೆ ಬಡ್ದಿತ್ತು, ಎರಡು ಇಬ್ಬಾಗ ಆಗಿಬಿಡುತ್ತದು.
ಹ್ಮ್ ಹ್ಮ್ ವಾ ವಾ ಹ್ಮ್
ಆಯ್ಬಿಡಿತಲ್ಲ ಈತಗ ಪೂಜಾರಿಯಪ್ಪ ಹೆದರಿಕೆ ಹೆದರಿ ಬಿಡಿತ ಆತಗ, ಹೆದರಿ ಬಿಡ್ತಿ.
ಹ್ಮ್
ಹನುಮಪ್ಪ ಗುಡಿಯಕ್ಕೆ ಹೋದಾತ.
ಹ್ಮ್
ಅವು ಕಂಬಕ್ಕೆ ಒಂದು ಹಿಂಗೆ ಕಂಬ ಐತಲ್ಲ, ಇವಕ್ಕೊಂದು ಆತ ಕಟಕ ಕಟ್ಟಿಬಿಟ್ಟತ ಅದಕ್ಕೆ ಪೂಜಾರಪ್ಪ.
ಹ್ಮ್
ಕಟ್ಟೆ ಕಟ್ಟು ಕಟ್ಟೆ ಕಟ್ಟಿ ನಾ ಸತ್ ಬಿಡ್ತನಪ್ಪ, ನನಗೆ ಹಿಂಗೆ ಗುಣಕ್ಕೆ ಬಂದ್ರಂದ ಮಾತಾಡ್ಬಿಟ್ಟು ಹನುಮಪ್ಪ.
ಹೌದು ಹ್ಮ್
ಆತನ ಕೂಡ ಮಾತಾಡ್ಬಿಡ್ತ ಹನುಮಪ್ಪ, ಏ ಪೂಜಾರಿ ನೀನು ಹೆದರಬೇಡ ಲಿಂಕ ಪೂಜಾರಿ, ನೀನು ಅಲ್ಲಿ ಹನುಮ ಇಲ್ಲೇ ಈ ಕಡೆ ಒಂದು ಹನುಮ ಗುಡಿ ಇತ್ತು ಇಲ್ಲೇ ನಮ್ಮ ನಮ್ಮ ಮನೆ ಈ ಕಡೆ.
ಹ್ಮ್ ಹ್ಮ್
ಆ ಹನುಮನ ಗುಡಿಯಕ್ಕೆ ಹೋಗಿ ನಗರಿದ್ದು ಅಂತ ಅವಾಗ ನಗರಿ ತಗ ಹ್ಞೂ ನಗರಿದ್ದು ಅವಾಗ ಅಂತ ಬಡ್ದು ನೀನು ಹೋಗಿ ಅದ್ರ ಮೇಲೆ ನಿಂತ್ಕೊಂಡು ನೋಡು ಅಂದಂತೆ.
ಹಾಂ ಬಾರ್ಸವು. ಹ್ಮ್ ಹ್ಮ್
ನೋಡಿಬಿಟ್ರೆ ಹೋಗಿ ಅಲ್ಲಿ ಕುಂತನಂತೆ ನಗರಿ ಬಡ್ಕಂತ ಇದ್ರಾಗಿದ್ದ ಗುಂಗಾಡಿ ಒಳನ ಓದವಂತ್ರಿ.
ಹ್ಮ್
ಅಲ್ಲಿ ಮಂದಿ ಅಲ್ಲಿ ಒಬ್ಬ ಇದು ಬಂದ್ಬಿಡೋದ, ಏನ ಮಿಲ್ಟ್ರಿ ಇದು ಬಂದ್ಬಿಡೋದ ಬಡ್ದಾಡಕ್ಕ ಇಲ್ಲಿಗೆ ಬರ್ಬೇಕಂತ.
ಹ್ಮ್
ಅಲ್ಲಿ ಬರ್ಬಾರ್ದಂತೆ. ನಮ್ಮ ಮನೋ ಬಾಲಿಗೆ ಹೋಗ್ಬಿಟ್ನಂತೆ, ಇಲ್ಲಿದ್ದ ಕಂಬಳಿ ಉಚ್ಚಿ ಅಂತ ಅಲ್ಲಿಗೆ ಹೋಗ್ಬಿಟ್ನೆ.
ಹ್ಮ್ ಹ್ಮ್
ಹೋಗಿ ಅವ್ರನ್ನೆಲ್ಲರೂ ಬಡ್ದು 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 ಓಡಿಸ್ಬಿಟ್ನಂತೆ.
ಹ್ಮ್
ಹೊಡ್ಯಾಗ ಎಲ್ಲರೂ ಹೋಗ್ಬಿಟ್ರು ಅವ್ರು. ಹೋಗಿಂದ ಈತ ನ್ಯಾಷನಲ್ ಗೊತ್ತಾತಂತ ಅದು ಇದೆಲ್ಲ ಹನುಮಪ್ಪಂದ ಪವಾಡ ಅಂತಂದು ಆತನ ದಾಸ ದಾಸ ಆಗಿ ಅವಾಗ ಒಂದು ದಾಸನ ದಾಸ ಆಗಿಬಿಟ್ಟಿತ್ತ ಆಗ್ಬಿಟ್ಟ.
ಹ್ಮ್ ಅವಾಗ ದಾಸ ಅದ. ಹ್ಮ್
ಈಗನ ಅವ್ರು ಇದು ನಡೀತಾರ, ಒಂದು ಡ್ಯೂಟಿ ಹಿಡಿತಾರ ಅವ್ರು. ಅದ್ರಾಗ ಇದು ಅವು ಏನಂತಾರಲ್ಲ, ಇವು ಬೆಳಗ್ ತೋಲ್ ಏನೋ ಅವು ಬೆಳ್ಳನ್ ಅಂತಾರಲ್ಲ, ಅವಕ್ಕೆ ಏನಂತಾರಲ್ಲ,
ಪಂಜು
ಪಂಜ್ ಹಿಡಿತಾರೆ. ಈಗ ಅವ್ರು ಪಂಜ್ರಾಗ ಇದನ್ನ ಹಾಕ್ತಾರ ಅವ್ರು. ಅವು ಇವ್ರಿ ಆರತಿ ಬೆಳಗ್ತಾರ, ಇವನ್ನ ಇಂಥ ಬೆಳ್ಳನ್ ಇವನ್ನ ಹಾಕ್ತಾವ, ಅವಕ್ಕೇನ ಕರ್ಪೂರ ಹಾಕಿ ಅವ್ರು ಈಗ ಡ್ಯೂಟಿ ಹಿಡಿತಾರ ಅವ್ರು.
ಕರ್ಪೂರ. ಹ್ಮ್ ಆ ಹೌದಲ್ಲ, ಜಾತ್ರೆಯಾಗ ಮಾಡ್ತಾರೆ.
ಈಗನೂ ಮಾಡ್ತಾರ ಅವ್ರು, ಹಾಂ ಜಾತ್ರೆ ಮಾಡ್ತಾರ ಅವ್ರು, ತೇರಿನ ಮುಂದೆ ಹೋಕಾರ ಅವ್ರು.
ಹ್ಮ್ ಹ್ಮ್
ಅವಾಗ ಇದಿತ್ತು, ಅವಾಗ ಹಾಕಿದ್ರ ಅವಾಗ.
ಹ್ಮ್
ಹಂಗೆ ಆಗ್ತಾ ಆಗ್ತಾ ಇದಾತ್ರಿ. ನಮ್ಮೂರಾಗ ಹಿಂದಕ್ಕೆ ಒಂದು ಪ್ಲೇ ಇದು ಮ ಇದಂತ ಬರ್ತಿತ್ತು ಅವಾಗ, ಕಾಲ್ರ ಅಂತ ಬರ್ತಿತ್ತು ಅದು, ಕಾಲ್ರ ಬರ್ತಿದ್ವು ಅವಾಗ.
ಕಾಲ್ರಾ ಪ್ಲೇಗು. ಹ್ಮ್
ಬಂದಾಗ ಈಗೇನು ಪೂಜಾರಿ ಅದಲ್ಲ ಇವ್ರ ತಾತ ಇದ್ದಾತ ಬಾಲಪ್ಪ ಅಜ್ಜ ಅಂತಂದು, ಆತ ಊರಾಗ ಹೋಗಿ ಎಲ್ಲ ಪವಾಡ ಮಾಡಿ ಇದು ಮಾಡಿಂದೆ.
ಹ್ಮ್ ಹ್ಮ್
ಒಂದಿನ ಇಲ್ಲಿ ನಮ್ಮೂರಾಗ ಉಂಕಲ್ಕುಂಟಿಗೆ ಹೋಗ್ಯಾನ, ಉಂಕಲ್ ಹಿರಿಯ ಉಂಕಲ್ಕುಂಟಿಗೆ, ಹ್ಞೂ ಹಿರಿಯ ಉಂಕಲ್ಕುಂಟಿಗೆ ಹೋಗ್ಬಿಟ್ಟಾನ.
ಸ್ವಲ್ಪ ಹಿಂಗೆ ಗೋಣ್ ಗೋಣ್ ಬಗ್ಸ್ರಿ ಈ ಕಡೆ. ಹಾಂ, ಈ ಕಡೆ. ಹಾಂ
ಅಲ್ಲಿ ಹೋಗಿ ಪವಾಡ ಮಾಡಿಬಿಟ್ನಂತೆ. ಅಲ್ಲಿ ಪವಾಡ ಮಾಡಿದಾಗ ಕತ್ತಿ ಇದನ್ನು ಕತ್ತಿ ಕಟ್ಕ ತಗೊಂಡು ಹೋಗ್ಯಾನ, ಅವ್ನು ಹಾಕಿರತ್ಲೆ ಬಿದ್ದು ಬಿಡ್ತಂತೆ, ಅದು ಮುರಿದು ಬಿಡ್ತಂತೆ, ಮುಂದೆ ಮುರಿದು ಬಿಡ್ತಂತೆ.
ಹ್ಮ್ ಹ್ಮ್ ಹ್ಮ್
ಮುರಿದಿಂದ ಹೊಳ್ಳಿ ಅವರು ಅವರು ಬೆಳ್ಳಿ ಬಾಕ ಮಾಡಿಸ್ಕೊಟ್ರ ನಮ್ಮ ಅಜ್ಜಗೆ.
ಹ್ಮ್
ಈಗನೂ ಇದ್ರಾಗ ಐತ್ರಿ, ಹ್ಞೂ ಇದೈತಲ್ರಿ ಪಾಲಕ್ಕಿ, ಈಗನ ಐತಿ ನೋಡಿ, ಹಿರೇಮುಖ ಮಾಡಿಸ್ಕೊಟ್ರ ಅವ್ರು, ಬೆಳ್ಳಿದು ಮಾಡಿಸ್ಕೊಟ್ರ ಅವ್ರು, ಬೆಳ್ಳಿದು ಪಲ್ಲಕ್ಕಿ.
ಐತಿ. ಹ್ಮ್ ಹೌದು, ಬೆಳ್ಳಿದು ಪಲ್ಲಕ್ಕಿ. ಹ್ಮ್ ಹ್ಮ್ ಹ್ಮ್
ಅವಾಗ ಆಗ ಹೇಳಿಕೆ ಅಂತ ಇದು ಅವ್ರು ಹೇಳಿ ಇದು ಹೇಳಿ, ಈ ನಮ್ಮ ಬಾಲ ಪೂಜಾರಿ ಪೂಜಾರಿ ಎಲ್ಲ ಭಾರಿ ಹೇಳಿಕೆ ಹೇಳ್ರಿ ಅವ್ರು.
ಹ್ಮ್
ಲಾಸ್ಟ್ ಹೇಳಿಕೆ ಆತು ನೋಡ್ರಿ ಆತಂದ.
ಹ್ಮ್.
ಮಗಿ ಮಳೆ ಅದು.
ಹ್ಮ್.
ಮಗಿ ಮಳೆ, ಮಳೆನೇ ಇಲ್ಲ ವರ್ಷ.
ಹ್ಮ್.
ಮಳೆನೇ ಇಲ್ಲ, ಆಗಿದ್ದಿಲ್ಲ.
ಹ್ಮ್.
ಆತ ಬಂದು ಹೇಳಿದ ಹೇಳಿಕೆ.
ಹ್ಮ್.
ಹೇಳಿಕೆ ಹೇಳಿದ್ರಿ ಏನಾಯ್ತು ಗೊತ್ತೇನ್ರಿ?
ಹ್ಮ್.
ಮಗಿ ಬಳ್ಳಿಯಿಂದ ಮಳೆ ಅನ್ಬಾರ್ದಂದ ಜಗ್ಗಿ ಮಳೆ ಬಿಡ್ಬಿಡ್ತೆ ವರ್ಷ.
ಹ್ಮ್. ಹ್ಮ್.
ಜಗ್ಗಿ ಬೆಳೆದು ಬಿಡ್ತೆ ವರ್ಷ ಆ ವರ್ಷ.
ಮಳೆ ಬಡಿತೆ.
ಹಾಂ, ಬಡ್ದು ಬಿಡ್ತೆ.
ಹ್ಮ್.
ಹ್ಞೂ, ಅವಾಗ ಜಗ್ಗಿ ಬೆಳೆದ್ವು. ಆಮೇಲೆ ಆತ ತಿಳ್ಕೊಂಡು ಮತ್ತೆ ಲಿಂಕೆ ಪೂಜಾರಿ ಮತ್ತೆ ಬತ್ ಬಂದ.
ಹ್ಮ್.
ಆತ ಹೇಳಿ ಕೇಳ್ದ, ಆತನು ಚಲೋ ಆದವು.
ಹ್ಮ್.
ಹ್ಞೂ, ನಮ್ಮೂರ ಬೆಳೆದು.
ಹ್ಮ್. ಈ ರೀತಿ ಬೆಳೆದು ಬಂದತ್ರಿ ಇದು. ಹ್ಮ್.
ಹ್ಞೂ.